ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.
ಸುಪ್ರೀತ್ ಬ್ರೋ, ನಿಮ್ಮ ಮದ್ವೆಗೆ ಓಡ್ ಬರ್ತಾ ಇದೀವಿ ನೋಡ್ರಿ, ಹೆಂಗ್ ಹುಡುಗ ಓಡ್ತಾರೆ. ಜೋರಾಗಿ ಹೇಳಿ. ನಮ್ಮ ಅಕ್ಕ ಗೊತ್ತಲ್ಲ, ಗೋಕಾಕಲ್ಲ ದೇವರ ಕೊಟ್ಟ ಅಕ್ಕ. ನನ್ನ ತಂಗಿ, ನನ್ನ ತಂಗಿಯವರ ಫ್ರೆಂಡು. ಅವ್ರ ಪಕ್ಕ ಬಾಲವ್ರು ಬಿಟ್ಟೇ ಹೋಗಲ್ಲ. ಹ್ಮ್ ಇದ್ಬಿಡು ಬ್ರೋ, ಜೊತೆಲೆ ಸಂಸಾರ ಮಾಡ್ಬಿಡಿದ್ಲೆ. ನಿನ್ ಮನ್ಸ್ಕೊಡು.
ಬಿಗ್ ಬಾಸ್, ಒಂದೇ ಒಂದ್ ಸಿಗರೆಟ್ ಬಿಗ್ ಬಾಸ್.
ಸಹಾಯ ಮಾಡೋದಕ್ಕೆ ಚಿಕ್ಕೋರು ದೊಡ್ಡೋರು ಅಂತ ಇಲ್ಲ ಗುರು, ಯಾರು ಬೇಕಂದ್ರು ಮಾಡ್ಬೋದು. ಹಾಯ್ ಹಲೋ ನಮಸ್ಕಾರ. ಆಕಾಶದಲ್ಲಿರುತ್ತೆ ಮೋಡ. ಇವಾಗ ನಾನ್ ಮಾತಾಡ್ತಿರೋದು ನಿಮ್ ಮನೆ ಮಗ ಯಶ್ ಗೌಡ. ಇವಾಗ ನಾನು ಎಲ್ಲಿದ್ದೀನಿ?
ಬಂದಿರೋ ನಿನಗ್ ಗೊತ್ತಿಲ್ವಾ? ನಡಿ ಮುಂದಕ್ಕೆ.
ಹೂವ ಕಟ್ತಾ ಇದಾರೆ ನಮ್ಮ ಅಂಜನವರು, ನೋಡ್ ಖುಷಿ ಆಗ್ಬಿಟ್ಟವ್ರೆ.
ಫುಲ್ ಖುಷಿ ಆಗ್ತಿದೆ. ನಮ್ ಬಾಸ್ ಮಾಡಿ ಮದುವೆ ಅಲ್ವಾ, ನಮ್ ಗುರುಗಳ ಮದುವೆ ಅಲ್ವಾ, ಅದಕ್ಕೋಸ್ಕರ.
ಆಹಾ, ಏನ್ ರಜಾ ಹಿಂಗ್ ನೋಡ್ತಾ ಇದ್ಯಾ?
ಕನ್ನಡಿಗೆ ನಾ ಕಣ್ಣು ಹೊಡಿತೀನಿ, ಲೈಟ್ ಕಂಬಕ್ಕೆ ಡಿಚ್ಚಿ ಹೊಡಿತೀನಿ.
ವೈಟ್ ಟೀ ಶರ್ಟ್ ಹಾಕೊಂಡು ಸಿಂಗಲ್ ಆಗಿ ಸಿಂಹ ತರ ಕುಂತ್ಕೊಂಡಿದ್ದಾರೆ. ಫೈನಲಿ ಮದ್ವೆ ಆಯ್ತಾ ಇದಾರೆ, ಅದನ್ನ ಬೆಳಗ್ಗೆ ನಾನು ತೋರಿಸ್ತೀನಿ.
ಆಹ ನನ್ನ ಮದುವೆಯಂತೆ, ಓಹ ನನ್ನ ಮದುವೆಯಂತೆ.
ಮುಖದಲ್ಲಿ ತುಂಬಾ ಕಳೆ ಇದೆ, ಎಷ್ಟು ಖುಷಿ ಆಗ್ತಿದೆ.
ಮೊನ್ನೆ ನೋಡಿದ್ರೆ ರಾಕಿ ಭಾಯ್ ತರ ಕಾಣಿಸ್ತಾ ಇದ್ರು.
ಆ ಒಂದ್ ಮದುವೆ ಕಾರ್ಯಕ್ರಮದಲ್ಲಿ ತೆಗೆದಿರುವಂತದ್ದು ಏನ್ ವಿಡಿಯೋದಲ್ಲಿ ಇದೆ ಫಸ್ಟ್ ಟೈಮ್ ಅನ್ಸುತ್ತೆ. ಇಷ್ಟೊಂದು ಶಾರ್ಟ್ ಗಡ್ಡ ಬರ್ತಿರೋ, ಇಷ್ಟೊಂದು ಶಾರ್ಟ್ ಗಡ್ಡ ಬರ್ತಿರೋ, ಏನಂತೀಯ?
ಬಟ್ ಚಿಕ್ಕ ಹುಡುಗನ್ ತರ ಕಾಣಿಸ್ತಾ ಇದೀರಾ.
ನಾನ್ ಚಿಕ್ಕವನೇ ಕಣೋ.
ಸೊ ಮದ್ವೆ ಆಗ್ತಾರೆ, ಫಸ್ಟ್ ಏಡ್ ಮಾಡ್ಕೊಂಡ್ ಬರ್ತೀಗ್ಲೇ ಹೇಳ್ತಾ ಇದೀನಿ, ಫಸ್ಟ್ ಏಡ್ ಮಾಡ್ಕೊಂಡ್ ಬರ್ತೀಗ್ಲೇ ಹೇಳ್ತಾ ಇದೀನಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಬ್ಯಾಚುಲರ್ ಪಾರ್ಟಿ ಯಾವಾಗ ಕೊಡಿಸ್ತೀಯ? ಒಟ್ನಲ್ಲ ಬಿಸಿಬೇಳೆ ಬಾತ್ ಕೊಡಿಸ್ಬಿಟ್ಟು ಬ್ಯಾಚುಲರ್ ಪಾರ್ಟಿ ಅನ್ಬಿಟ್ಟ.
ರೂಮ್ಗೆ ಹೋಗಿ ರೆಸ್ಟ್ ಮಾಡ್ಬಿಟ್ಟು ಬೆಳಗ್ಗೆ ಸಿಗ್ತೀವಿ.
The next day, the next day.
Good morning. ನಿದ್ದೆ ಮಾಡಿ ಸ್ನಾನ ಮಾಡ್ಬೇಕು, ಸ್ನಾನ ಮಾಡ್ಬೇಕು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಇವಾಗ ಹೇಳ್ದಲ್ಲ, ಅದೊಂದು ಕ್ಲಿಪ್ ಕೊಟ್ಬಿಡು ನನಗೆ ಬೇಕಾದ್ರೆ. ತೋರ್ಸಕ್ ಹಾ ತೋರ್ಸಕ್ಕಂತಾನೆ ನಾನು ಇರೋದು ಅಂತೀರ, ಅದೊಂದು ಕ್ಲಿಪ್ ಕೊಡು, ಅದನ್ನೇ ಮೂರ್ ಮೂರ್ ಸತಿ ಹಾಕೊಂಡು.
ಆಂಜನೇಯನ್ ತರ ಎದೆ ಬಗದ್ಬಿಟ್ಟು ರಾಮ ನನ್ ಮನ್ಸಲ್ಲಿದ್ದಾನೆ ಅಂತ ತೋರಿಸ್ಲಾ, ಇಲ್ಲ ಲೈವ್ ಅಲ್ಲಿ ರಾಮನ್ ತರ ನೀನ್ ಇದ್ಯಾ ಅಂತ ತೋರಿಸ್ಲಾ?
ಬಂದು ನಿಲ್ಲೋ ನಿನ್ನೆ ದೋಸ್ತ ಕಣೋ.
ಇವಾಗ ನಾನು ರೆಡಿ ಆಗ್ಬಿಟ್ಟು ನನ್ನ ಔಟ್ಪುಟ್ ನ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಹಿಂಗಿದೀನಿ. ಲೋ ಚಿನ್ನ, ನಿನ್ ಮೇಕಪ್ ಹಾಕೋ ಸಖತ್ತ ಕಾಣಿಸ್ತೀಯ ಅಂತ ಅವರೇ ಮೇಕಪ್ ಎಲ್ಲ ಹಾಕಿ ರೆಡಿ ಮಾಡಿದ್ರು.
ಸೊ ಹಾಯ್ ಫ್ರೆಂಡ್ಸ್, ಎಲ್ಲ ರೆಡಿ ಆಗ್ತಾ ಇದೀವಿ. ಇಲ್ಲಿ ಯಶು ಫೋನ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಎಲ್ಲೋದಂತಾನೆ ಕಾಣಿಸ್ತಾ ಇಲ್ಲ. ಆ, ನಾವೆಲ್ಲರೂ ಈಗ ಆಚೆ ಹೊರಡ್ತೀವಿ, ರೆಡಿ ಆಗ್ಬಿಟ್ಟು ಬನ್ನಿ. ಅವ್ನು ಎಲ್ಲಿದ್ದಾನೆ ನೋಡೋಣ.
ಬ್ರೋ, ಯಶ್ ಗೌಡ ನೋಡ್ಕೋಣ ಎಲ್ಲೋದ ಅಂತ. ಮನ್ಸಿಂದ ಹೇಳ್ತೀನಿ ನಾನು.
ನೀರ್ ಹಾಕೊಂಡಿರನೇ ಕುಡ್ದ್ಬಿಟ್ಟಿದೀನಿ. ಬಿಟ್ಟೋದ್ರೆ ಕೈ ಕೊಟ್ಬಿಟ್ಟು ನಿನ್ ಕೈಗೆ ಫೋನ್ ಕೊಡ್ತೀನಿ, ನಿನ್ ಮನ್ಸ್ ಕೊಡು.
ಬರೀ ಇಂತವೆಯ, ಬರೀ ಇಂತವೆಯ.
ಹೇಗಿತ್ತು ಫೋನ್? ಚೆನ್ನಾಗಿತ್ತಾ? ಇಲ್ಲಿ ಇಲ್ಲಿ ಕ್ಯಾಮ್ರಾ ಕಾಣಿಸ್ತಿದ್ಯಾ? ಒಂದ್ ಶೂಟ್ ಇತ್ತು, ಅದಕ್ಕೆ ನಾನು ರಿಹರ್ಸಲ್ ಮಾಡ್ತಿದ್ದೆ. ನನ್ನ ಫ್ರೆಂಡು ನನಗೆ ಸಪೋರ್ಟ್ ಮಾಡಿದ್ರು.
ಬಿಗ್ ಬಾಸ್, ಒಂದೇ ಒಂದು ಸಿಗರೆಟ್ ಬಿಗ್ ಬಾಸ್, ಒಂದೇ ಒಂದು.
ಹಾಳ್ ಮಾಡ್ರ ಬಿಗ್ ಬಾಸ್ ಶೋನೇ ಹಾಳ್ ಮಾಡ್ಬಿಡ್ರಿ ನೀವು. ಟ್ಯಾಲೆಂಟ್ ಇದೆ, ಅದನ್ನ ಉಪಯೋಗಿಸ್ಕೊಬೇಕು. ಬಿಗ್ ಬಾಸ್ ನಮ್ಮನ್ನ ಕರ್ಕೊಳ್ಳಿ, ನಮ್ ಟ್ಯಾಲೆಂಟ್ ನ ತೋರಿಸ್ತೀನಿ ಅನ್ಬೇಕು. ಬಿಗ್ ಬಾಸ್ ಒಂದ್ ಸಿಗರೇಟ್ ಕೊಡಿ, ಎಣ್ಣೆ ಕೊಡಿ ಎಲ್ಲ.
ಎಣ್ಣೆ ಕೊಡೋದು ನಾನು ಕೇಳಿಲ್ಲಲ್ಲ.
ಸಿಗರೇಟ್ ಏನಕ್ಕೆ ಕೇಳಿದೆ? ಧೂಮಪಾನ ಆರೋಗ್ಯಕ್ಕೆ ಹಾನಿಕರ.
Not fuck with me, धेरै गज किनिदिन्छु तेरो अल कम्पनी फेरि म पैसा।
ನಾನು ಕಾರಿಂದ ಇಳಿದ್ಮೇಲೆ ಆಟೋ ಹತ್ರ ಏನಾಗಿದೆ ಅಂತ ಯೋಚನೆ ಮಾಡಿದೆ. ಇಷ್ಟೊಂದು ಗಾಡಿಗಳು ಬೇರೆ ನಿಂತ್ಕೊಂಡಿತ್ತು. ಅಲ್ಲಿ ಬಂದು ನೋಡಿದ್ರೆ ಇಲ್ಲಿ ಹಣ್ಗಳೆಲ್ಲ ಬಿದ್ದೋಗಿತ್ತು. ಇವರೆಲ್ಲ ಯಾರೋ ಅನ್ಕೊಂಡೆ. ನಿಜವಾಗ್ಲೂ ನಮ್ಮ ಮೈಸೂರು ಜನ ನಿಜವಾಗ್ಲೂ ಹೆಲ್ಪ್ ಮಾಡ್ತಾರೆ. ಸಹಾಯ ಮಾಡೋದಕ್ಕೆ ಚಿಕ್ಕೋರು ದೊಡ್ಡೋರು ಅಂತ ಇಲ್ಲ ಗುರು, ಯಾರು ಬೇಕಂದ್ರೂ ಮಾಡ್ಬೋದು. ಇವ್ರನ್ನ ನೋಡಿ ನಾವು ಕಲಿಬೇಕು. ಏನಕ್ಕೆ ಅಂದರೆ ನಮ್ಮ ಅಕ್ಕಪಕ್ಕ ಏನೇನೋ ಆಯಿತು ಅಂದ್ರೆ ಯಾರೂ ಬರಲ್ಲ. ಇಲ್ಲಿ ಅಮ್ಮ ಆಗಲಿ, ಅಕ್ಕ ಆಗಲಿ, ನಮ್ಮ ಬ್ರದರ್ಸ್ ಆಗಲಿ ಎಲ್ಲ ಬಂದ್ಬಿಟ್ಟು ಹಣ್ಗಳ್ನ ಎತ್ತಿ ಆಟೋದಲ್ಲಿ ಹಾಕಿದ್ರು. ಒಂದು ಸೆಕೆಂಡ್ ಯೋಚನೆ ಮಾಡಿ, ಇವ್ರು ಯಾರು ಬಂದಿಲ್ಲ ಅಂದ್ರೆ ಅಲ್ಲಿ ಎಷ್ಟು ಟ್ರಾಫಿಕ್ ಆಗೋದು, ಎಷ್ಟು ಜನಕ್ಕೆ ತೊಂದರೆ ಆಗೋದು. ಆ ಜನನೇ ಆ ತೊಂದರೆನ ಅವ್ರು ತಪ್ಪಿಸಿದ್ರು. ಇವ್ರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು ಅಣ್ಣ, ನಮಸ್ಕಾರ. ತುಂಬ ಒಳ್ಳೆ ಕೆಲಸ ಮಾಡಿದ್ರಿ. ಟೈಮ್ಗೆ ಎಲ್ಲರೂ ಬಂದಿದ್ದಕ್ಕೆ thanks ಅಮ್ಮ, thank you thank you. ಅವ್ರು ನಮ್ಮನ್ನೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಕಾರಲ್ಲಿ ಬಂದೆ, ಇಲ್ಲಿ ಇಕ್ಕಿದ್ರು ಕಾರು. ಎಲ್ಲೋದ್ರು ಅವರು ನೋಡ್ರಿ, ಅವರೆಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ನಮ್ಮವ್ರು ಬಿಟ್ಟೇ ಹೋಗ್ಬಿಟ್ಟಿದ್ದಾರೆ ಗುರು. ಇವಾಗ ಬನ್ನಿ ಓಡೋಗೋಣ. ಇವಾಗ ಮದ್ವೆಗೆ ಹಿಂಗೆ ಓಡೋಗ್ತಾ ಇರೋದು. ಸುಪ್ರೀತ್ ಬ್ರೋ, ನಿಮ್ಮ ಮದ್ವೆಗೆ ಓಡ್ ಬರ್ತಾ ಇದೀವಿ ನೋಡ್ರಿ, ಹುಡುಗ ಓಡ್ತಾರೆ. ನಮ್ಮ ಫ್ರೆಂಡ್ಸು ನಮ್ಮನ್ನ ಬಿಟ್ಟು ಹೋದ್ರು ಅನ್ಕೊಂಡೆ, ನಿಜವಾಗ್ಲೂ ಇಲ್ಲ. ಅಲ್ಲಿ ಕಾಯ್ತಾ ಇದ್ರು ನಾವು ಬರೋವರೆಗೂ. ನಮ್ಮ ಜೊತೆ ರೂಮಲ್ಲಿ ಇರೋರೆಲ್ಲ ಆಲ್ರೆಡಿ ಹೋಗಿದ್ದಾರೆ. ಇವಾಗ ನಮ್ಮ ಕ್ಯಾಡ್ಬರಿ ಪುನಿ, ಈ ಕಡೆ ನಮ್ಮ ತನು, ನನ್ನ ಹಿಂದ್ಗಡೆ ನನ್ನ ಮುಂದ್ಗಡೆ ನಮ್ಮ ನಿಸು ನಿಸರ್ಗ, ಅವ್ರ ಪಕ್ಕ ನಮ್ಮ ಚಂದು. ನಾವಿಷ್ಟೇ ಜನ ಹೋಗ್ತಾ ಇರೋದು ಈ ಕಾರಲ್ಲಿ. ಲೊಕೇಶನ್ ರೀಚ್ ಆದ್ವಿ. ಅವ್ರು ನನಗೋಸ್ಕರ ಕಾಯ್ತಾ ಇದ್ದಾರೆ ಅನ್ಕೊಂಡೆ, ಅವರು ಮದ್ವೆಗೆ ಬಂದಿದ್ದಾರೆ.
ಅವಾಗ ಅವ್ರ ಮಾವು ಬಿಚ್ಬೇಕಾ? ಹೋಗ್ಲಾ? ಎಲ್ಲಿದಾರವ ನಿಮ್ಮ ಮಾವ?
ನೋಡ, ಅವ್ರ ದಪ್ಪಕ್ಕ ಅವ್ರಲ್ಲ, ಅವ್ರ ಕರಿಯೋ.
ನಮ್ಮ ನಿಮ್ಮ ಪ್ರೀತಿಯ ಸುಪ್ರೀತ್ ಅವರು ಅವ್ರ ಹುಡುಗಿಗೆ ತಾಳಿ ಕಟ್ತೀನಿ ಅಂತ ಎತ್ತಿ ತೋರಿಸ್ತಾ ಇದ್ದಾರೆ. ಅದೆಲ್ಲ ನೋಡ್ಬಿಟ್ಟು ಸ್ವಲ್ಪ ಶಾಕ್ ಆದ್ರು. ಏನಕ್ಕೆ ಅಂದರೆ ಮದುವೆ ಅವರೇ ತಾನೇ ಆಗ್ತಾ ಇರೋದು. ಅದನ್ನ ನೋಡಿ ಖುಷಿ ಪಡೋರು ತುಂಬ ಜನ ಇದ್ದಾರೆ. ಇವಾಗ ಫೋನಲ್ಲಿ ನೋಡೋರು ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಕೆಳಗಡೆ ಕಮೆಂಟ್ ಮಾಡ್ತಾರೆ. ಅಷ್ಟೆಲ್ಲ ಗುರು, ಇಷ್ಟೆಲ್ಲ ಆದಮೇಲೆ ಇವರು ಪ್ರೀತಿಸಿ ಮದುವೆ ಆಗ್ತಾ ಇದ್ದಾರೆ, ಅವ್ರ ಮನೇಲಿ ಒಪ್ಪಿಸ್ಬಿಟ್ಟು ನಿಜವಾಗ್ಲೂ ಅದಕ್ಕೆ ಮೆಚ್ಕೊಬೇಕು.
ನಿಜವಾಗ್ಲೂ ಇದನ್ನ ನೋಡಿ ನಾವೊಂದು ಕಲಿಬೇಕು. ಲವ್ ಮಾಡಿದ್ರೆ ಬಿಟ್ಟು ಹೊಲ್ಟೋಗ್ತಾರೆ, ಮನೆಯವ್ರಿಗೆ ಬೇಜಾರು ಮಾಡ್ತಾರೆ. ಬಟ್ ಈ ಹುಡುಗ ಹುಡುಗಿ ಆ ಥರ ಮಾಡಿಲ್ಲ, ಅವ್ರ ಮನೆಯವ್ರನ್ನ ಒಪ್ಪಿಸಿ ಖುಷಿ ಖುಷಿಯಾಗಿ ಮದುವೆ ಆಗ್ತಾ ಇದ್ದಾರೆ. ಅಪ್ಪ ಅಮ್ಮನ ಮುಖದಲ್ಲೂ ನಗು ತರಿಸಿದ್ದಾರೆ. ಹುಡುಗಿ ಫ್ಯಾಮಿಲಿ ಆಗಲಿ ಹುಡುಗನ ಫ್ಯಾಮಿಲಿ ಆಗಲಿ ಅವ್ರಿಗೆ ನನ್ನ ಕಡೆಯಿಂದ ತುಂಬು ಹೃದಯ ಧನ್ಯವಾದಗಳು. ಅವರ ಪ್ರೀತಿಗೆ ನೀವು ಸಪೋರ್ಟ್ ಮಾಡಿದ್ದೀರಾ. ಅವ್ರು ಖುಷಿ ಖುಷಿಯಾಗಿ ಯಾವಾಗಲೂ ಇರ್ತಾರೆ, ನಿಮ್ಮನ್ನ ನಗಿಸ್ತಾರೆ. ನೀವು ನೋಡಿ ಅವ್ರಿಗೆ ಆಶೀರ್ವಾದ ಮಾಡಿ. ಇವಾಗ ನಾನು ಸಿಕ್ಕಾಪಟ್ಟೆ ದೂರ ಇದ್ದೀನಿ. ಇವಾಗ ಅವ್ರ ಹತ್ರ ಹೋಗ್ಬಿಟ್ಟು ಏನು ಮಾಡ್ತೀನಿ ನೀವು ನೋಡಬೇಕು. ನನ್ನ ಕೈಗೆ ಹಾಲು ಕೊಟ್ಟಿದ್ದಾರೆ, ಅವ್ರ ಕೈಗೆ ಹಾಕಬೇಕು ಅಂತ. ನಾನು ಒಬ್ಬನೇ ಹಾಕಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ಹಾಕ್ಕೊಂಡು ಅಲ್ಲಿ ಫೋಟೋ ತೆಗೆಸ್ಕೊಂಡು. ಅಕ್ಕ ಅದು ದಾರೆ ತಾನೆ? ಹ್ಞೂ, ದಾರೆ ಹಾಕ್ತಾ ಇದ್ದಾರೆ, ಹಾಲು ಹಾಕ್ತಾ ಇದ್ದಾರೆ, ಖುಷಿ ಖುಷಿಯಾಗಿರ್ಲಿ ಅಂತ. ಇಲ್ಲೆಲ್ಲ ದೊಡ್ಡವರಿದ್ದಾರೆ. ನಮಸ್ಕಾರ. ಹಾಯ್, ಹ್ಯಾಪಿ ಬರ್ತ್ಡೇ ಅಲ್ಲ, ಹ್ಯಾಪಿ ಮ್ಯಾರೇಜ್ ಲೈಫ್. ಜೋರಾಗಿ ಹೇಳಿ. ಶಿವರು ಫುಲ್ ಖುಷಿಯಾಗಿ ಹೋಗಿದ್ದಾರೆ, ಅವ್ರು ಅಲ್ಲಿಂದಲೇ ನಗ್ತಾ ಇದ್ದಾರೆ. ಇವಾಗ ನಮ್ಮ ಕಲಾಕಾರ್ ಟು ಪ್ರೊಡ್ಯೂಸರು, ಕ್ಯಾಮ್ರಾಮ್ಯಾನ್, ಎಡಿಟರ್ ಇಂದ ಎಲ್ಲ ನಮ್ಮ ಬ್ರೋ ಚಂದ್ರ ಅವ್ರು ಇದ್ದಾರೆ. ಮದ್ವೆಲಿ ಹೇಳ್ತಾ ಇದೀನಿ, ಕಲಾಕಾರ್ ಟು ರಿಲೀಸ್ ಆಗ್ತಿದೆ.
ಹಾ, ಎಲ್ಲರೂ ನೋಡಿ.
ನಮ್ಮ ಹೀರೋದು, ನಮ್ಮ ಶಿವ ಅವ್ರದ್ದು ನೋಡಿ ಸಪೋರ್ಟ್ ಮಾಡಿ. ಅದಕ್ಕೆ ಪ್ರೊಡ್ಯೂಸರ್ ಇವರೇ, ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ.
ಯೂಟ್ಯೂಬ್ ಚಾನಲ್ ಹೆಸರು ಹೇಳಿ.
ಯೂಟ್ಯೂಬ್ ಚಾನಲ್ಲು ಬಿಲ್ವಾ ಫಿಲಿಮ್ಸ್.
ಎಸ್,
ಇವ್ರಿಗೆ ಒಳ್ಳೇದಾಗ್ಲಿ. ಇವ್ರು ನಮ್ಮ ಅಭಿ ಬ್ರೋ. ಸ್ವಲ್ಪ ಬ್ಲಾಕ್ ಆಗಿದ್ರು ಮನ್ಸು ವೈಟ್ ಇರುತ್ತೆ, ಚುಚ್ಚಿದ್ರೆ ರಕ್ತನೇ ಬರುತ್ತೆ. ಅದು ನನ್ಗೂ ಗೊತ್ತು, ನಿಮ್ಗೂ ಗೊತ್ತು. ಬ್ರೋ ಏನ್ ಹೇಳ್ತೀರಾ ನನ್ನ ಚಾನಲ್ ಬಗ್ಗೆ?
ನಿಮ್ ಚಾನಲ್ ಬಗ್ಗೆನಾ ಬ್ರೋ? ಇಡೀ ಕರ್ನಾಟಕ ಜನತೆ ಹೇಳ್ತಾರೆ, ನಾನೇನ್ ಹೇಳಿ ಬ್ರೋ?
ಇವಾಗ ನೀವು ನೋಡ್ಬೋದು, ನಮ್ಮ ಕರ್ನಾಟಕ ಜನತೆ ನಮ್ಮ ಸುಪ್ರೀತ್ ಅವ್ರದ್ದು ರಿಸೆಪ್ಷನ್ ನೋಡ್ತಾ ಇದ್ದಾರೆ. ಮೀನ್ಸ್ ಅವ್ರಲ್ಲಿ ಬರೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನೀವು ಆಶೀರ್ವಾದ ಮಾಡಿ ಅಷ್ಟೇ ಸಾಕು. ಅವ್ರ ಫ್ಯಾಮಿಲಿ ಜೊತೆ ಅವ್ರು ಖುಷಿ ಖುಷಿಯಾಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ.
ಇವಾಗ ನಾನು ಊಟ ಮಾಡಕ್ಕೆ ಹೋಯ್ತಾ ಇದ್ದೀನಿ. ಊಟ ಮಾಡ್ಬಾರ್ದಂತ ಫುಲ್ ಟಯರ್ಡು ನೋಡ್ರಿ, ಸುಸ್ತಾಗೋಗಿದ್ದೀನಿ.
ಕಾರ್ತಿಕ್ ಅಣ್ಣವ್ರು ಊಟ ಮಾಡಿದ್ರು.
ನಮ್ಮ ಅಕ್ಕ ಗೊತ್ತಲ್ಲ, ಗೋಕಾಕಲ್ಲ ದೇವರು ಕೊಟ್ಟ ಅಕ್ಕ. ನಮ್ಮ ಅಕ್ಕ ನಕ್ಬಿಟ್ರು, ಮುತ್ತು ಉದ್ರೋಗ್ತಿದೆ. ನನ್ನ ತಂಗಿ ಒಳ್ಳೆ ಹೆಂಡತಿಗೆ ಒಳ್ಳೆ ಗಂಡ, ಒಳ್ಳೆ ಫ್ರೆಂಡ್ಸ್ಗೆ ಒಳ್ಳೆ ಸ್ನೇಹಿತ. ಬ್ರೋ ಇವ್ರ ಬಗ್ಗೆ ಹೇಳಿ ಸ್ವಲ್ಪ.
ಏನಿಲ್ಲ, ಒಂದು ಗುಡ್ ಫ್ರೆಂಡ್.
ಬಾಲವ್ರು ಬಿಟ್ಟೇ ಹೋಗಲ್ಲ. ಹ್ಮ್ ಇದ್ಬಿಡು ಬ್ರೋ, ಜೊತೆಲೆ ಸಂಸಾರ ಮಾಡ್ಬಿಡಿದ್ಲೆ. ಮ್ಯಾಮ್ ಆಕ್ಚುಲಿ ಕಾಮಿಡಿ ಮಾಡ್ತಾ ಇರೋದು. Happy marriage life. ಇವಾಗ ಕೈ ಕೊಟ್ಟಂಗ್ ನಾಳೆ ಮನ್ಸ್ ಕೊಡ್ಬೇಡ. ನಾನು ಹೇಳ್ಬೇಕಾ?
ಏನಂತ?
ಏನಂತ? ವೀಕ್ಸ್
ಮಕ್ಕರ್ ಮಕ್ಕಳು ಮಕ್ಕರ್ ಮಾಡಿದ್ರು ಬ್ರೋಗೆ.
ಪೇಸ್ಟ್.
ಅಯ್ಯೋ ಅಯ್ಯೋ.
ಹಸ್ರು ಕಲರ್ ಎಲೆ ಹಾಕ್ಬಿಟ್ಟು ಅದರಲ್ಲಿ ಐಟಮ್ ಇಟ್ಬಿಟ್ಟು ತಿನ್ನು ಅಂತ ಬಿಟ್ಟರು. ನಾನು ತಿನ್ಬಿಟ್ಟು ಟೇಸ್ಟ್ ಮಾಡಿದೆ, ಸೂಪರ್ ಆಗಿತ್ತು. ನಮ್ಮ ಹುಡುಗರು ತಿಂದು ಫುಲ್ ಖುಷಿ ಪಟ್ರು. ಇವಾಗ ನಮ್ಮ ಮದುವೆ ಗಂಡು ಮದುವೆ ಹೆಣ್ಣು ಊಟ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಅಂತ ನಾನು ಬಂದೆ. ಈ ಟೈಮಲ್ಲಿ ತಿನ್ಬೇಕು ಸ್ವೀಟು. ಇವ್ರ ಜೋಡಿ ತುಂಬಾ ಕ್ಯೂಟು. ಇವ್ರು ನಮ್ಮ ಅಕ್ಕ. ತಮ್ಮನ್ ಮಾತಾಡ್ಸ್ಬೇಕು, ಬರೀ ತಿನ್ನೋದೇನಾ?
A few moments later.
ನಾನು ನೀನು ಜೋಡಿ, ಬದುಕು ಹಾಲು ಜೇನು.